ಇದು ಅಮೆಂಡ್ಮೆಂಟ್ ಪಾಸ್ ಆಗಿ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಆಗಿದೆ. ಒಂದು ನಾಲ್ಕು ವರ್ಷದ ಮುಂಚೆನೆ ಹೋದಾಗ they hung up on me, marital status ಇಲ್ಲ ಅಂತ ಹೇಳಿ ಕಾರಣಕ್ಕೆ.
ಹೌದು. ಇವಾಗ ನಿಮ್ಮ ಆ, ಜೀವನಕ್ಕೆ ಬಂದಾಗ ಅಲ್ಲಿ ಎಲ್ಲೋ ಗಂಡ ಪಾರ್ಟ್ ಲೈಫ್ ಪಾರ್ಟ್ನರ್ ಅನ್ನುವಂತಹ ಒಂದು ಪಾತ್ರಕ್ಕೆ ನೀವು ಅವಕಾಶನೇ ಕೊಡ್ಲಿಲ್ಲ ಅಂತ ಅನ್ಸಲ್ವಾ ನಿಮಗೆ?
ಸಾಕಷ್ಟು ಪಾತ್ರಗಳನ್ನ ನಾನು ನಿರ್ವಹಿಸ್ಬಿಟ್ಟಿದ್ದೀನಿ.
ಈ ತರದ ನಿರ್ಧಾರವನ್ನು ಎಲ್ಲಾ ಹೆಣ್ಮಕ್ಳು ಮಾಡ್ ಮಾಡ್ಕೊಳ್ತಾ ಹೋದ್ರೆ ಇನ್ ಕೇಸ್ ಏನಾಗಬಹುದು? What will be the next step?
ಏನೂ ಆಗಲ್ಲ, ಏನಾಗತ್ತೆ? ಗಂಡಸರು ಹೇಳ್ತಾ ಬಂದಿದಾರಲ್ಲ, more powerful than you in every manner ಅಂತ, ಅದನ್ನ ನಾನು ಒಪ್ಕೊಂಡಿದ್ದೀನಿ ತಾನೆ. Probably it will be the other way round. Can't woman be a chief minister? Can't woman be all the ministers? ಅದು ಯಾಕೆ ಆಗ್ಬಾರ್ದು ನಾವು? ಈಗ ನಾವೆಲ್ಲೇ ಹೋಗ್ಲಿ, ಸಿನಿಮಾದಲ್ಲೇ ಆಗ್ಲಿ, ಏನೇ ಒಂದು ಆಗ್ತಾ ಇದೆ ಅಂತ ಹೇಳಿದ್ರೆ ಅವಕಾಶ ಕೇಳ್ಕೊಂಡ್ ಬಂದಂತ ಹುಡುಗಿಗೆ ಮೋಸ ಆಗಿದೆ ಅಂತ ಹೇಳ್ತೀವಿ. ನಾನೇ ಅವಕಾಶ ಕೊಡೋಳಾಗಿದ್ರೆ ಅವಳನ್ನ ಬರೀ ಒಂದು ಓಟ್ ಹಾಕ್ಲಿಕ್ಕೆ ನಾನು ಅವಳಿಗೆ ಇಂಡಿಪೆಂಡೆಂಟ್ ಮಾಡ್ಲಿಲ್ಲ, ಥಿಂಕರ್ ಆಗಿ ಮಾಡ್ಲಿಲ್ಲ. ನೋ, ನಾನು why will you consider that, Pavithra? You have to talk like a woman.
Hmm hmm.
Why will you consider that?
So ನಿಮ್ಮ ಈ ನಿರ್ಧಾರದ ಹಿಂದೆ ಸಿನಿಮಾದ ಇನ್ಫ್ಲುಯೆನ್ಸ್ ಏನಾದ್ರು ಇದೆಯಾ?
I have been influenced by many cinemas.
ಹ್ಮ್ ಹ್ಮ್.
ಅದು ಹೆಣ್ಣು ಒಂದು ಒಂದು ಹೆಣ್ಣಿದ್ರೆ ಮಾತ್ರ ಖಂಡಿತವಾಗ್ಲೂ I want name her after my grandmother's name. ಅವ್ರ ಹೆಸರು ಇಡ್ಬೇಕು ಅನ್ಕೊಂಡಿದ್ದೀನಿ.